Hi friends, welcome back to our channel Ramya Mandya Hudugi Kannada vlogs. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಆಲ್ಮೋಸ್ಟ್ ಮಾರ್ನಿಂಗಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಈ ವ್ಲಾಗ್ ಹೇಗೆಲ್ಲ ಹೋಗುತ್ತೆ ನೋಡೋಣ ಬನ್ನಿ. ವ್ಲಾಗ್ ಸ್ವಲ್ಪನಾದ್ರೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಬೆಳಗ್ಗೆನೇ ಇವತ್ತು ನಮ್ಮ ಬರ್ಡ್ಸ್ ತೋರಿಸ್ತಾ ಇದ್ದೀನಿ, ಬನ್ನಿ ನೋಡಿ. ಒಂದು ಹಾರೋಟಾಯ್ತು. ನಾನೇ ಒಂದು ಸಿಕ್ಕಾಪಟ್ಟೆ ಕಿತ್ತಾಡ್ತಿದ್ವು, ಎರಡೂ ಕಿತ್ತಾಡ್ತಿದ್ದೀವಲ್ಲ ಅಂತ ಹೇಳ್ಬಿಟ್ಟು ಒಂದು ಈ ಕಡೆ ಸೈಡಿಗೆ ಬಿಡೋಣ ಅಂತ ಹೋದೆ, ಬಟ್ ಕೈಯಿಂದ ತಪ್ಪಿಸ್ಕೊಂಡು ಹಾರೋಟೋಯ್ತು ಒಂದು. ಈಗ ಇನ್ನು ಮೂರಿದೆ, ಒಂದು ಇನ್ನೊಂದು ಜೊತೆ ತಂದು ಬಿಡಬೇಕು. ಹೋಗಿರೋದು ಫೀಮೇಲು, ಇನ್ನೊಂದು ಫೀಮೇಲ್ ತೊಗೊಂಡು ಬಂದು ಬಿಡಬೇಕು. ನೋಡೋಣ. ಮೊಟ್ಟೆ ಇಟ್ಟಿತ್ತು, ಹೆಂಗೋ ಆಗುತ್ತಲ್ಲ ಅದರಲ್ಲೇ ಅಂದ್ಕೊಂಡೆ, ಬಟ್ ಮೊಟ್ಟೆನೂ ಅದು ಇದಾಗಿಲ್ಲ, ವೇಸ್ಟ್ ಆಗಿದೆ. ಮೊಟ್ಟೆ ಫರ್ಟಿಲೈಸ್ ಆಗಲಿಲ್ಲ, ವೇಸ್ಟ್ ಆಯಿತು. ಬೆಳಗ್ಗೆನೇ ಎಷ್ಟು ಸೌಂಡ್ ಮಾಡ್ತಿರ್ತವೆ. ನಮ್ಮ ಬಂಟಿ ಇಲ್ಲಿದೆ, ತೋರಿಸ್. ಸೌಂಡ್ ಮ್ಯೂಟ್ ಮಾಡೋ. ಅದು ಮೊಟ್ಟೆ ಇಟ್ಟಿತ್ತಲ್ಲ, ಮೊಟ್ಟೆ ಇವತ್ತು ತೆಗೆದ್ಬಿಟ್ಟೆ. ಆದ್ರೂ ಇನ್ನೂ ಅದು ಹೋಗಿ ಹೋಗಿ ಒಳಗಡೆನೇ ಕುತ್ಕೊಳ್ತಾ ಇದೆ. ಹಾಗೆ ಈ ವಿಡಿಯೋದಲ್ಲಿ ಎರಡು ಟಿಪ್ಸ್ನ ಹೇಳ್ತಾ ಇದ್ದೀನಿ. ಒಂದು ಟಿಪ್ಸು, ಒಂದು ರೆಸಿಪಿನ ಶೇರ್ ಮಾಡ್ಕೊತಾ ಇದ್ದೀನಿ. ಆ ರೆಸಿಪಿ ನಿಮ್ಗೆಲ್ರಿಗೂ ಇಷ್ಟ ಆದರೆ ತುಂಬಾ ಇಷ್ಟ, ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ ಸ್ನ್ಯಾಕ್ಸ್ ರೆಸಿಪಿ ಅದು. ಸ್ವಲ್ಪನಾದರೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಕೂಡ ವೀಡಿಯೋನ ಶೇರ್ ಮಾಡ್ಕೊಳ್ಳಿ. ಆದಷ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಪ್ಲೀಸ್ ಎಲ್ಲರೂ. ಈ ರೆಸಿಪಿ ಅಂತೂ ತುಂಬ ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುತ್ತೆ. ಅದೇನು ರೆಸಿಪಿ ಏನು ಅಂತ ವಿಡಿಯೋ ನೋಡಿ. ಹಾಗೆ ಇದರಲ್ಲಿ ಒಂದು ಟಿಪ್ಸ್ ಇದೆ, ಆ ಟಿಪ್ಸು ಕೂಡ ಏನು ಅಂತೇಳಿ ವಿಡಿಯೋ ನೋಡಿ.
ಫ್ರೆಂಡ್ಸ್ ಬನ್ನಿ, ಇವತ್ತು ನಾನು ಮಾಡ್ತಿರೋ ರೆಸಿಪಿ ತೋರಿಸ್ತಾ ಇದ್ದೀನಿ. ನಾನಲ್ಲ, ಅಕ್ಕ ಮಾಡ್ತಾಯಿದ್ದಾರೆ, ನಾನು ವೀಡಿಯೋ ಮಾಡ್ತಾಯಿದ್ದೀನಿ. ಗೋಬಿನ ಈ ಥರ ಚಿಕ್ಕ ಚಿಕ್ಕದಾಗಿ ಬಿಡಿಸ್ಕೊಂಡಿದ್ದೀವಿ. ಮಾಡ್ತಿರೋದು ಹೇಳಲಿಲ್ಲ ಅಲ್ಲ ಏನು ರೆಸಿಪಿ ಅಂತ. ಹೌದು, ಗೋಬಿ ಡ್ರೈ ಮಾಡ್ತಾಯಿದ್ವಿ. ಡ್ರೈ ಗೋಬಿ ಮಾಡೋಣ ಅಂತೇಳ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊಂಡಿದ್ದೀವಿ. ಆಲೇ ರೆಡಿ ಮಾಡ್ಕೊಂಡ್ಬಿಟ್ಟಿದ್ವಿ. ಆಮೇಲೆ ಅಕ್ಕನಿಗೆ ಇರಕ್ಕನಿಗೆ ವೀಡಿಯೋನ ಮಾಡ್ಕೊಳ್ಳೋಣ, ಚೆನ್ನಾಗಿರುತ್ತೆ ಇದು.
ಇದೆಲ್ಲ
ಆಲೇ ಒಂದು ದಿನ ಮಾಡಿದ್ವಿ, ತುಂಬ ಚೆನ್ನಾಗಿತ್ತು, ತುಂಬ ಇಷ್ಟ ಆಗಿತ್ತು. ಅದಕ್ಕೋಸ್ಕರ ಇನ್ನೊಂದು ದಿನ ಮಾಡೋಣ ಅಂತೇಳಿ ತರಿಸಿದ್ವಲ್ಲ, ಹಾಗೆ ವೀಡಿಯೋ ಮಾಡೋಣ ಅಂತೇಳ್ಬಿಟ್ಟು ಅಕ್ಕಂಗೆ ಹೇಳಿದೆ. ಸರಿ ಮಾಡು ಅಂತೇಳಿ ಅಕ್ಕ ಮಾಡಿದ್ರು. ಆಲೆ ಎಲ್ಲ ಬಿಡಿಸಿ ರೆಡಿ ಮಾಡ್ಕೊಂಡಿದ್ರು. ಬಿಡಿಸ್ಬಿಟ್ಟು ಸ್ವಲ್ಪ ಬಿಸಿನೀರಿಗೆ ಹಾಕ್ಕೋಬೇಕು. ಬಿಸಿನೀರೊಳಗಡೆಗೆ ಉಪ್ಪು ಹಾಕಿ ಸಾರಿ ಅರಿಶಿನ ಉಪ್ಪು ಹಾಕ್ಕೊಂಡು ಅದನ್ನು ಸ್ವಲ್ಪ ಚೆನ್ನಾಗಿ ಬೇಯಿಸ್ಕೊಂಡಾದ್ಮೇಲೆ ಅದನ್ನು ಸುರ್ಕೊಬೇಕು.
ಒಂದು ಐವತ್ತು ಗ್ರಾಮ್ ಅಷ್ಟು ಜಾಸ್ತಿ ಅಲ್ವಾ ಕ್ವಾಂಟಿಟಿ.
ಬೇಯಿಸ್ಕೊಳ್ಳೋದು ಅಂದರೆ ಬಿಸಿನೀರೊಳಗೆ ಹಾಕಿ ಒಂದು ಹತ್ತು ನಿಮಿಷ ಬಿಟ್ಟು ಅದನ್ನು ಸುರ್ಕೊಂಡು ಅದಷ್ಟೇ, ಇನ್ನೇನು ಮಾಡೋಂಗಿಲ್ಲ. ಈಗ ಇದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಮ್ಯಾರಿನೇಟ್ಗೆ ಅಂತ ಹೇಳ್ತೀನಿ ಬನ್ನಿ.
ಒಂದು ಕಪ್ ತಗೊಂಡು ಹೋಗಿತ್ತಲ್ವ?
ಇಲ್ಲಿ ಒಂದು ಮೂರು ನಾಲ್ಕು ಸ್ಪೂನ್ ಆಗುವಷ್ಟು ಕಾರ್ನ್ಫ್ಲೋರು, ಹಾಗೆ ಒಂದು ಮೂರು ನಾಲ್ಕು ಸ್ಪೂನ್ ಆಗುವಷ್ಟು ಮೈದಾ ಹಿಟ್ಟು. ನೆಕ್ಸ್ಟ್ ಅದಕ್ಕೆ ಒಂದು ಒಂದು ಕಪ್, ಅದೇ ಸೇಮ್ ಎಲ್ಲ ಒಂದೊಂದು ಕಪ್ ತೊಗೊಳ್ಳಿ. ಇಲ್ಲ ಅಂದರೆ ಇವಾಗ ಅಕ್ಕ ಇವಾಗ ನೀವು ಯಾವ ಮೆಸರ್ಮೆಂಟಲ್ಲಿ
ಬರೀ ಆ ಬಟ್ಲು ಮಾತ್ರ ಬರೋಷ್ಟು ತೆಗಿ.
ಅಷ್ಟೇ ತೆಗಿ.
ಹಾಕ್ಕೊತೀರ ಕಪ್ಪಲ್ಲಿ, ಅದೇ ಕಪ್ಪಲ್ಲಿ ಎಲ್ಲ ಕಾರ್ನ್ಫ್ಲೋರು, ಮೈದಾ ಹಿಟ್ಟು, ಹಾಗೆ ಸ್ವಲ್ಪ ಕಡಲೆ ಹಿಟ್ಟು ಎಲ್ಲನೂ ಕೂಡ ಹಾಕ್ಕೊಂಡು ನಾವು ಮ್ಯಾರಿನೇಟ್ ಮಾಡ್ಕೋಬೇಕು.
ಒನ್ ಅವರ್ ಬಂದು ತವಿಂದ ಬರೀ ಎಡ್ದೈತಿ.
ನೆಕ್ಸ್ಟ್ ಬಂದು ಸ್ಪೈಸಸ್ ಆ್ಯಡ್ ಮಾಡ್ಕೋಬೇಕಾಗತ್ತೆ. ನಿಮಗೆ ಖಾರಕ್ಕೆ ತಕ್ಕನಾಗಿ ನೀವು ಆ್ಯಡ್ ಮಾಡ್ಕೋಬೋದು. ನಮಗೆ ಸ್ವಲ್ಪ ಖಾರ ಸ್ವಲ್ಪ ಆದಷ್ಟು ಕಮ್ಮಿ ಯೂಸ್ ಮಾಡ್ತೀವಿ, ಅದಕ್ಕೋಸ್ಕರ ಒಂದೆರಡು ಮೂರು ಸ್ಪೂನಷ್ಟು ಇಲ್ಲಿ ನಾವು ಚಿಲ್ಲಿ ಪೌಡರ್ ಸೇರಿಸ್ಕೊಂಡಿದ್ದೀವಿ. ಇದು ಚಿಕ್ಕದು ಸ್ಪೂನ್, ಹಾಫ್ ಸ್ಪೂನ್ ಬರುತ್ತೆ ಅಷ್ಟೇ. ಅಂಥದ್ರಲ್ಲಿ ಒಂದು ಮೂರು ಸ್ಪೂನಷ್ಟು
ಗರಂ ಮಸಾಲನಾ?
ಹ್ಮ್
ಚಿಲ್ಲಿ ಪೌಡರು, ಹಾಗೆ ಗರಂ ಮಸಾಲ, ಧನಿಯಾ ಪುಡಿ, ಜೀರಾ ಪೌಡರು, ಉಪ್ಪು ಇಷ್ಟನ್ನು ಹಾಕಿ, ಮತ್ತು
ಪೆಪ್ಪರ್
ಜೀರಾ ಪೌಡ್ರ್ ಇತ್ತು ನಮ್ಮ ಮನೇಲಿ, ತರೋಣ ಅನ್ಕೊಂಡಿದ್ದೆ.
ಪೆಪ್ಪರ್ ಪೌಡರು ಇಷ್ಟನ್ನು ಹಾಕ್ಬಿಟ್ಟು ನಾವು
ಖಾಲಿ ಆಗೋಯ್ತು, ನಮ್ಮನೇಲಿ ಇತ್ತು
ನಮ್ಮ ಮನೇಲಿ ಅದು ನಲ್ವತ್ತು ರೂಪಾಯಿ ಪ್ಯಾಕೆಟು ನೂರು ಗ್ರಾಮ್ದು
ಚೆನ್ನಾಗಿ ಇದನ್ನು ಕಲಿಸ್ಕೋಬೇಕಾಗುತ್ತೆ.
ಮೊನ್ನೆ. ಏನು ಖಾಲಿ
ಗಂಟುಗಳಿಲ್ದಾಗೆ
ಅಷ್ಟು ಐತೆ.
ಐತಿ ಈಗ.
ಕಲಿಸ್ಕೊಂಡು ನಾವು ಗೋಬಿನ ಹಾಕಿ ಮಿಕ್ಸ್ ಮಾಡ್ಕೋಬೇಕು.
ಅಲ್ಲಿ ವರ್ಷ ಕೂತವಳೆ, ಒಂದು ಎರಡು ಸ್ಪೂನ್ ಅಷ್ಟು ತಗೋಬಾ ಅಂತ.
ತುಂಬಾ ಚೆನ್ನಾಗಿ ಬಂದಿತ್ತು. ನಾವು ಹೊರಗಡೆ ತಿನ್ನೋದಕ್ಕಿಂತನೂ ನಾವು ಮನೇಲಿ ಆದಷ್ಟು ಮನೆಯಲ್ಲೇ ಪ್ರಿಪೇರ್ ಮಾಡ್ಕೊಂಡು ತಿನ್ನೋದು ತುಂಬ ಒಳ್ಳೆಯದು ಅನಿಸುತ್ತೆ.
ಅವ್ವ, ಹ್ಞೂ, ಅವು ಕೆಟ್ಟೋಗವೆ, ಅದಕ್ಕೇನೆ ಬಿಸಾಕಕ್ ಮಡಗಿದ್ದೀನಿ. ಹರ್ಷದನ್ನವ ಜೀರಾ ಪೌಡ್ರ್ ತಗೊಬರ್ಬೇಕಂತೆ ಒಂದ್ ಸ್ವಲ್ಪ ಅಲ್ಲೇ ಕೆಳಗಡೆ.
ಅದಕ್ಕೋಸ್ಕರ ಆದಷ್ಟು ಮನೇಲೇ ಟ್ರೈ ಮಾಡ್ತಿರ್ತೀವಿ. ಬಟ್ ನಾನು ವೀಡಿಯೋ ಮಾಡ್ತಿಲ್ಲ ಅಷ್ಟೇ, ಅಕ್ಕ ಮಾಡ್ತಿರ್ತಾರೆ ಅವಾಗವಾಗ ಹೊಸ ರೆಸಿಪಿಗಳನ್ನ, ನಾನು ವೀಡಿಯೋ ಮಾಡ್ಕೊತಿಲ್ಲ.
ನೀರು
ನೆಕ್ಸ್ಟು ಇಲ್ಲಿ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಕೂಡ ಸೇರಿಸ್ಕೊಂಡಿದ್ದಾರೆ.
ಬಾನಿಲ್ಲ ಅಮ್ಮನ್ನ ಇನ್ನೇನು ಒಬ್ಳೆ ಏನ್ ಮಾಡ್ತೈತೆ? ಅಡ್ಗೆ ಮಾಡ್ತೈತ?
ಸಾರು ಆಗೈತೆ ಅಲ್ಲಿ,
ಏನ್ ಸಾರು ಮಾಡೈತೆ?
ಹಾಕ್ಕೊಂಡು ಇವಾಗ ಸ್ವಲ್ಪ ಸ್ವಲ್ಪನೇ ಹಾಕಿ ನೀರು ಹಾಕ್ಕೊಂಡು ಚೆನ್ನಾಗಿ ಗಂಟುಗಳಿಲ್ದಾಗೆ ಒಂದು ತುಂಬ ತೆಳ್ಳಗೂ ಅಲ್ಲ, ತುಂಬ
ಹುಳಿ ಸಾರು.
ಇನ್ನೇನು ಇವೆಲ್ಲ ತಿಂದು ನಮ್ಮ ಮನೇಲಿ ಮುದ್ದೆ ಗಿದ್ದೆ ಏನು ತಿನ್ನಲ್ಲ.
ಗಟ್ಟಿಗೂ ಅಲ್ಲ, ಒಂದು ಕನ್ಸಿಸ್ಟೆನ್ಸಿಗೆ ನಾವು ಇದನ್ನು ಕಲಿಸ್ಕೋಬೇಕಾಗುತ್ತೆ.
ಒಂದು ನಾಲ್ಕು ಇನ್ನೂ ಒಂದು ಎರಡು ಮೂರು ಚಪಾತಿ ಅವೆ, ನಾಲ್ಕು.
ಅಂದರೆ ಮ್ಯಾರಿನೇಟ್ ಆಗೋ ಕನ್ಸಿಸ್ಟೆನ್ಸಿಗೆ ನಾವು ಕಲಿಸ್ಕೊಬೇಕು.
ಅತ್ತಾಗೆ ಒಂಚೂರು ರಸಮ್ ಮಾಡ್ಬಿಟ್ಟು ಅನ್ನ ಮಾಡ್ಬಿಡ್ತೀನಿ.
ನೋಡಿ, ಇಷ್ಟಾದರೆ ಸಾಕಾಗುತ್ತೆ.
ಅನ್ನ ಐತೆ, ಇನ್ನೊಂದು ಗ್ಲಾಸ್
ಚೆಕ್
ಈ ಥರ ಸ್ವಲ್ಪ ಸ್ವಲ್ಪನೇ
ತೊಳಿಬೇಕು.
ಮಾಡು ಒಂದೊಂದು
ನೀರು ಹಾಕ್ಕೊಂಡು ಈ ಕನ್ಸಿಸ್ಟೆನ್ಸಿಲಿ ನೋಡ್ಕೋತಾ ಇರ್ಬೋದು. ಇವಾಗ ಇನ್ನೂ ಚೆನ್ನಾಗಿ ಇದನ್ನು ಗಂಟುಗಳಿಲ್ದಾಗೆ ಕಲಿಸ್ತಾ ಇದ್ದಾರೆ.
ಬೋಟಿ ತರಬೇಕು.
ಈ ಥರ ಸ್ವಲ್ಪ ಗ ಈ ಥರ ಒಂದು ಮೀಡಿಯಮ್ ಕನ್ಸಿಸ್ಟೆನ್ಸಿಲಿ ಕಲಿಸ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ನಾವು ಇದನ್ನು ಮಿಕ್ಸ್ ಮಾಡಿಡಬೇಕು.
ನಿನ್ನೆ ವಿಡಿಯೋ ಹೋಗಿತ್ತು, ಇವತ್ತಿನ ವಿಡಿಯೋ ಯಾಕೋ ಹೋಗಿಲ್ಲ.
ಮಿಕ್ಸ್ ಮಾಡಿ ಏನು ತುಂಬ ಹೊತ್ತು ಇಡೋದೇನು ಬೇಡ, ಒಂದು ಹತ್ತು ನಿಮಿಷ ಮ್ಯಾರಿನೇಟ್
ಹೋಯ್ತದಿಂದ.
ಅಷ್ಟೇ.
ಮಾಡಿಟ್ಬಿಟ್ಟು ನಾವು ಎಣ್ಣೆಗೆ ಹಾಕ್ಕೋಬೋದು.
ವ್ಯೂಸ್ ಸರಿಯಾಗಿ ಹೋಗ್ಲಿಲ್ಲ ಅಂದರೆ ಡಿಲೀಟ್ ಮಾಡ್ಬಿಟ್ಟು ನಾಳೆಗೆ ಅದನ್ನೇ
ತುಂಬಾ ಟೇಸ್ಟಿಯಾಗಿರುತ್ತೆ. ಈಗ ಹೋಟೆಲ್ಗಳಲ್ಲಿ ನಮಗೆ ಎಷ್ಟು ನೀಟಾಗಿ ಕ್ಲೀನ್ ಮಾಡಿರ್ತಾರೆ, ಹೆಂಗೆ ಮಾಡಿರ್ತಾರೆ ಏನೂ ಗೊತ್ತಿರಲ್ಲ.
ಯಾಕಂಗೆ? ಒಂದೊಂದ್ಸಲಿ ಅವರೇ ರೆಕಮೆಂಡ್ ಮಾಡಲ್ಲ. ಹಾ.
ಬಟ್ ನಾವು ನಮ್ಮ ಕಣ್ಮುಂದೆನೇ ಮಾಡ್ಕೊಳ್ಳೋದ್ರಿಂದ ಹೆಲ್ತ್ಗೂ ಒಳ್ಳೆಯದು ಮತ್ತು ಮಕ್ಕಳಿಗೂ ತುಂಬಾ ಒಳ್ಳೆಯದು.
ಹ್ಮ್.
ಯಾವುದೇ ಫುಡ್ ಕಲರ್ ಹಾಕಲ್ಲ, ಏನು ಮನೆ ಇಂಗ್ರೀಡಿಯೆಂಟ್ಸ್ನೇ ಉಪಯೋಗಿಸೋದ್ರಿಂದ, ಯಾವುದೇ ಫುಡ್ ಕಲರ್ ಹಾಕದೇ ಇರೋದ್ರಿಂದ ಹೆಲ್ತಿಗೂ ತುಂಬ ಒಳ್ಳೆಯದು.
ಜೀರಾ ಪೌಡ್ರ್.
ಈಗ ನೋಡಿ, ನಾವು ಆವಾಗಲೇ ಬಿಸಿನೀರಲ್ಲಿ ಹಾಕಿ ಸ್ವಲ್ಪ ಅರಿಶಿನ ಮತ್ತು ಬಿಸಿನೀರಲ್ಲಿ ಹಾಕಿಟ್ಕೊಂಡಿದ್ವಲ್ಲ, ಇಟ್ಕೊಂಡು ಸೋರಿಸ್ಕೋಬೇಕಾಗುತ್ತೆ ನೀರನ್ನು. ಇದನ್ನು ಫುಲ್ಲು ನೀರು ಇರಬಾರ್ದು, ಡ್ರೈ ಮಾಡ್ಕೊಬೇಕು ಒಂದು ಹತ್ತು ನಿಮಿಷ. ಅದನ್ನು ಈ ಥರ ತೂತು ಬೇಷನ್ಗೆ ಹಾಕಿಟ್ಬಿಟ್ರೆ ನೀರೆಲ್ಲ ಕೆಳಗಡೆ ಸೋರ್ಕೊಂಡಿರುತ್ತೆ. ಈಗ ನಾವು ಇದನ್ನು ಮಿಕ್ಸ್ ಮಾಡಿ ಚೆನ್ನಾಗಿ ಸೇಮ್ ಕಬಾಬಿಗೆ ಕಲಸೋ ಥರ ಕಲಿಸ್ಕೋಬೇಕಾಗುತ್ತೆ. ಟೇಸ್ಟ್ ಮಾತ್ರ ಎಷ್ಟು ಚೆನ್ನಾಗಿರುತ್ತೆ ಅಂದರೆ, ಇದನ್ನು ನೀವು ಬೇಕು ಅಂದರೆ ಮತ್ತೆ ನೀವು ಒಗ್ಗರಣೆ ಕೂಡ ಮಾಡ್ಕೋಬೋದು ಸೇಮ್ ಗೋಬಿ ಥರ. ಬಟ್ ಏನು ಬೇಡ, ಹಿಂಗೆ ತಿಂತೀವಿ ಅಂದರೆ, ಅಂದರೆ ಎಣ್ಣೆಗೆ ಹಾಕ್ಬಿಟ್ಟೆ ತಿಂತೀವಿ ಅಂದರೆ ತುಂಬ ಚೆನ್ನಾಗಿರುತ್ತೆ.
ಇದಕ್ಕೆ ಏನೇನು ಹಾಕಿರೋದು? ಪುದೀನ, ಮೊಸರು, ಹಸಿಮೆಣಸಿನ್ಕಾಯಿ, ಶುಂಠಿ, ಒಂಚೂರು ಕಡಲೆ, ಉಪ್ಪು, ಮೊಸರು.
ಇದಕ್ಕೆ ಕಾಂಬಿನೇಷನ್ ಆಗಿ ನಾವು ಪುದೀನ ಚಟ್ನಿ ಮಾಡ್ಕೊಂಡಿದ್ವಿ. ಪುದೀನ ಚಟ್ನಿ ಅಂತೂ ಇದಕ್ಕೆ ಬೆಸ್ಟ್ ಬೆಸ್ಟ್ ಕಾಂಬಿನೇಷನು. ಎಷ್ಟು ಟೇಸ್ಟ್ ಕೊಡುತ್ತೆ ಅಂದರೆ ಡಬ್ಬಲ್ ಟೇಸ್ಟ್ ಕೊಡುತ್ತೆ, ತುಂಬ ಚೆನ್ನಾಗಿರುತ್ತೆ. ಪುದೀನ ಚಟ್ನಿನೂ ಕೂಡ ಮಾಡ್ಕೊಳ್ಳಿ. ಈಗ ಎಣ್ಣೆ ಕಾಯೋಕ್ಕಿಟ್ಟಿದ್ದೀವಿ, ಎಣ್ಣೆ ಆಲ್ಮೋಸ್ಟ್ ಕಾಯ್ದಿದೆ. ಇದಕ್ಕೆ ನಾವಿವಾಗ ಒಂದೊಂದೇ ಒಂದೊಂದೇ ಬಿಟ್ಕೋಬೇಕಾಗುತ್ತೆ. ಅಂದರೆ ಒಟ್ಟಿಗೆ ಬಿಟ್ಟಾಗ ಸ್ವಲ್ಪ ಕಚ್ಕೊಳ್ಳೋ ಚಾನ್ಸಸ್ ಇರುತ್ತೆ, ಅದಕ್ಕೋಸ್ಕರ ಆದಷ್ಟು ಒಂದೊಂದೇ ಒಂದೊಂದೇ ಬಿಟ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನೀವು ಒಂದೇ ಫ್ಯಾಮಿಲಿ ಅಂತಂದರೆ ಆರಾಮಾಗಿ ಒಂದು ಗೋಬಿ ತೊಗೊಂಡ್ರೆ, ಒಂದು ಇಲ್ಲ ಎರಡು ಗೋಬಿ ತೊಗೊಂಡ್ರೆ ಆರಾಮಾಗಿ ಒಂದೊಂದು ಪ್ಲೇಟಷ್ಟು ಬರುತ್ತೆ ಎಲ್ರಿಗೂ, ಚೆನ್ನಾಗಿರುತ್ತೆ, ತಿನ್ಬೋದು. ನಾವು ಇದೇ ಥರ ನಾನು ಡ್ರೈ ಗೋಬಿನ ನಾವು ಹೋಟ್ಲಲ್ಲಿ ತೊಗೋಬೇಕು ಅಂದರೆ ನೂರು ರೂಪಾಯಿ ನೂರಿಪ್ಪತ್ತು ರೂಪಾಯಿ ಒಂದು ಪ್ಲೇಟಿಗೆ ಮಾಡ್ತಾರೆ. ಬಟ್ ಮನೇಲೇ ಒಂದು ನೂರು ನೂರೈವತ್ತು ರೂಪಾಯಿ ಖರ್ಚು ಮಾಡಿದ್ರೆ ಮನೆ ಜನ ಎಲ್ಲ ತಿನ್ಬೋದು. ಅಷ್ಟು ತುಂಬ ಚೆನ್ನಾಗಿ ಬಂದಿತ್ತು ಟೇಸ್ಟು ಕೂಡ. ಹರ್ಷದ ಅಂತೂ ತುಂಬ ಖುಷಿಪಟ್ಟು ತಿಂತಾ ಇದ್ದಾಳೆ ನೋಡಿ.
ಹೆಂಗೈತೆ ಹರ್ಷ?
ಅವಳಿಗೆ ಹೊರ್ಗಡೆ ಸೈಡ್ದು ಎಣ್ಣೆದೆಲ್ಲ ಆಗಲ್ಲ, ಆಲ್ಮೋಸ್ಟು ಮನೇಲೇ ಮಾಡಿಕೊಟ್ರೆ ಚೆನ್ನಾಗಿ ತಿಂತಾಳೆ.
ಹಂಗೆ ತೋರ್ಸು.
ಯಾಕಂದರೆ ಅವಳಿಗೆ ಸ್ವಲ್ಪ ಈ ಹೊರ್ಗಡೆ ಆಯಿಲ್ ಫುಡ್ಡೆಲ್ಲ ಸ್ವಲ್ಪ ಅವಾಯ್ಡ್ ಮಾಡ್ತೀವಿ, ಯಾಕಂದರೆ ಅವಳಿಗೆ ಕೆಮ್ಮು ಬಂದ್ಬಿಡುತ್ತೆ, ಅದಕ್ಕೋಸ್ಕರ.
ಪುದೀನ ಚಟ್ನಿ ಜೊತೆ.
ನಾನೀಗ ಟೇಸ್ಟ್ ಮಾಡ್ತಾಯಿದ್ದೀನಿ ಗ್ರೀನ್ ಚಟ್ನಿ ಜೊತೆಲಿ. ಗ್ರೀನ್ ಚಟ್ನಿ ಜೊತೆಲಂತೂ ಒಬ್ಬ ಸಖತ್ತಾಗಿತ್ತು ಫ್ರೆಂಡ್ಸ್, ನಾನು ತಿಂದು ನೋಡಿದೆ. ಈಗ ನೀವು ಮನೇಲಿ ಮಾಡಿಕೊಂಡು ತಿನ್ಕೊಳ್ಳಿ.
ಸಾಸ್ ಅಂದ್ರೆ ಇಷ್ಟ ಅಲ್ವಾ ಅದಕ್ಕೆ.
ಈಗ ಬನ್ನಿ ಇನ್ನೊಂದು ಟಿಪ್ಸ್ನ ಶೇರ್ ಮಾಡ್ತಾಯಿದ್ದೀನಿ. ಹೌದು, ಮಿಕ್ ನಾವು ಹಾಲನ್ನ ಕೆನೆ ಸಾರಿ ಹಾಲನ್ನ ಕಾಯಿಸ್ಬಿಟ್ಟು ಕೆನೆನ ಎತ್ತಿಡ್ತೀವಲ್ವ ತುಂಬ ಜನ. ಆ ಕೆನೆನ ಏನು ಮಾಡ್ತೀವಿ ಅಂತಂದರೆ ಮಿಕ್ಸಿಲಿ ಹಾಕ್ಕೊಂಡು ನಾವು ರುಬ್ಕೊತೀವಿ. ಮಿಕ್ಸಿಲಿ ಎಷ್ಟು ಸಲ ಹಾಕಬೇಕಾಗುತ್ತೆ ಅಲ್ವಾ, ಒಂದು ನಾನಂತೂ ಎತ್ತಿಡೋದು ತಿಂಗ್ಳಿಗೊಂದ್ಸಲ, ತಿ ಒಂದೂವರೆ ತಿಂಗ್ಳಿಗೊಂದ್ಸಲ ನಾನು ಬೆಣ್ಣೆ ತೆಗಿಯೋದು. ಆಲ್ಮೋಸ್ಟ್ ಒಂದು ಎರಡು ಎರಡೂವರೆ ಕೆ ಜಿಯಷ್ಟು ಬೆಣ್ಣೆ ನಾನು ಮನೇಲೇ ಮಾಡ್ಕೊತೀನಿ. ಆ ಬೆಣ್ಣೆ ಎಲ್ಲ ತೆಗಿಬೇಕು ಅಂದರೆ ಮಿಕ್ಸಿಲಿ ಒಂದು ಆರರಿಂದ ಏಳು ಸಲ ಅಂತೂ ಮಿಕ್ಸಿಗೆ ಹಾಕಿ ನಾವು ಗ್ರೈಂಡ್ ಮಾಡ್ಕೋಬೇಕಾಗತ್ತೆ. ಮತ್ತು ಮಿಕ್ಸಿ ಎಲ್ಲ ಗಲೀಜಾಗುತ್ತೆ, ಮತ್ತು ಫುಲ್ಲು ಜಾಗ ಎಲ್ಲ ಗಲೀಜಾಗುತ್ತೆ. ಅದನ್ನೇ ನಾವು ಗ್ರೈಂಡರ್ಗೆ ಹಾಕಿದ್ರೆ ನಮಗೆ ಜಸ್ಟ್ ಒಂದು ಟ್ವೆಂಟಿ ಮಿನಿಟ್ಸಲ್ಲೇ ಗ್ರೈಂಡ್ರಲ್ಲಿ ನಮಗೆ ಚೆನ್ನಾಗಿ ಬೆಣ್ಣೆ ಬಂದುಬಿಡುತ್ತೆ. ಆದರೆ ಕೆಲಸ ಕಮ್ಮಿ, ಹಾಕ್ಬಿಟ್ಟು ನಮ್ಮ ಪಾಡಿಗೆ ನಾವು ಬೇರೆ ಕೆಲಸ ಮಾಡ್ಕೊತಾ ಇರ್ಬೋದು, ಅದ್ರ ಪಾಡಿಗೆ ಅದು ಬೆಣ್ಣೆ ಬಂದುಬಿಡುತ್ತೆ. ನೀವು ಇದನ್ನು ಹಾಕಬೇಕು ಅಂತಂದರೆ ನಾನು ತೋರಿಸ್ತೀನಿ ಹೇಗೆ ಹಾಕೋದು ಅಂತ. ಹಾಕಿಬಿಟ್ಟು ನಾವು ಸ್ವಲ್ಪ ಕೋಲ್ಡ್ ನೀರನ್ನ ಇಟ್ಕೊಂಡಿರಬೇಕು ಫ್ರಿಜ್ಜಲ್ಲಿ. ಕೋಲ್ಡ್ ನೀರು ಹಾಕ್ಬಿಟ್ರಂತೂ ಬೇಗನೆ ಬರುತ್ತೆ ಬೆಣ್ಣೆ, ತುಂಬ ಚೆನ್ನಾಗಿ ಬೇಗ ತೆಗಿಬೋದು, ಮಿಕ್ಸಿಗಿಂತನೂ ಬೇಗ ತೆಗಿಬೋದು. ನಾನಂತೂ ಒಂದು ಟ್ವೆಂಟಿ ಮಿನಿಟ್ಸಲ್ಲಿ ಅಷ್ಟೆಲ್ಲ ಬೆಣ್ಣೆ ತೆಕ್ಕೊಂಡ್ಬಿಟ್ಟೆ. ಯಾಕೆಂದರೆ ಬೇರೆ ಕೆಲಸ ಮಾಡ್ಕೊಬೋದು, ಮಿಕ್ಸಿಲಾದರೆ ಅದೇ ಅಲ್ಲೇ ನಿಂತ್ಕೊಂಡು ನಾವು ಅದೇ ಕೆಲಸ ಮಾಡ್ತಿರ್ಬೇಕಾಗುತ್ತೆ. ಬಟ್ ಇದರಲ್ಲಾದರೆ ಆರಾಮಾಗಿ ನೋಡಿ ಗ್ರೈಂಡ್ರಿಗಾಗಿ ಬಿಟ್ಬಿಟ್ಟಿದ್ದೀನಿ, ಅದ್ರ ಪಾಡ್ಗದು ಇವಾಗ ಆಗ್ತಾಯಿದೆ ಬೆಣ್ಣೆ. ನಾನು ಒಂದಷ್ಟು ಹೊಸ ಐಟಮ್ಸ್ ತೊಗೊಂಡು ಬಂದಿದ್ದೀನಿ, ಬಟ್ ನಿಮ್ಮ ಜೊತೆ ಶೇರ್ ಮಾಡಿಲ್ಲ ಅದನ್ನೆಲ್ಲ. ಒಂದು ಹೊಸ ಕರೆಂಟ್ ಸ್ಟವ್ ತ ಎಲೆಕ್ಟ್ರಿಕ್ ಸ್ಟವ್ ತಂದಿದ್ದೀನಿ, ಗ್ರೈಂಡರ್ ತೊಗೊಂಡಿದ್ದೀನಿ, ತುಂಬ ಐಟಮ್ಸ್ ತೊಗೊಂಡಿದ್ದೀನಿ, ಬಟ್ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿಲ್ಲ. ಎಲೆಕ್ಟ್ರಿಕ್ ಸ್ಟವ್ ಅಂತೂ ತುಂಬ ಚೆನ್ನಾಗಿದೆ, ಪ್ರೆಸ್ಟೀಜ್ದು ಕಂಪ್ನಿ ಸ್ಟವೇನೇ ಚೆನ್ನಾಗಿದೆ. ಗ್ರೈಂಡ್ರು ಕೂಡ ಇದು ಮಹಾರಾಜ, ಅದು ಮನೆಗೆ ಸಾಕಾಗುತ್ತೆ. ಎರಡು ಕೆ ಜಿ ಆರಾಮಾಗಿ ಅಕ್ಕಿನೂ ಕೂಡ ನಾವು ರುಬ್ಕೊಬೋದು ಮನೆಯಲ್ಲಿ. ತುಂಬ ಚೆನ್ನಾಗಿದೆ ಗ್ರೈಂಡ್ರೂ. ಎಲ್ಲನೂ ತಂದಿದ್ದೀನಿ. ಇವಾಗ ತೋರಿಸ್ತಾ ಇದ್ದೀನಿ ನೋಡಿ ಬೆಣ್ಣೆನ. ನಾನು ಇವಾಗ ಆಲೇ ಒಂದು ಬ್ಯಾಚ್ ಫಸ್ಟು ಹೇಗೆ ಬರುತ್ತೋ ಅಂತ ಹೇಳ್ಬಿಟ್ಟು ಫಸ್ಟು ಸ್ವಲ್ಪನೇ ಹಾಕಿ ನಾನು ಬೆಣ್ಣೆನ ತೆಕ್ಕೊಂಡೆ. ಆಮೇಲೆ ಗೊತ್ತಾಯ್ತಲ್ವ ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು ನಾನು ಎರಡೇ ಸಲ ಹಾಕಿದ್ದು. ನನಗೆ ಮಿಕ್ಸಿಲಿ ಏಳರಿಂದ ಎಂಟು ಸಲ ಮಾಡಬೇಕಾಗಿದ್ದ ಕೆಲಸನ ನಾನು ಗ್ರೈಂಡ್ರಲ್ಲಿ ಎರಡೇ ಸಲಿಗೆ ಮಾಡಿಕೊಂಡೆ. ಸ್ವಲ್ಪ ಐಸ್ ಕ್ಯೂಬ್ ಇತ್ತು, ಐಸ್ ಕ್ಯೂಬ್ ಹಾಕಿದೆ. ಐಸ್ ಕ್ಯೂಬ್ ಹಾಕೋದ್ರಿಂದನೂ ಅದೇ ಹೇಳಿದ್ನಲ್ಲ ಆಗಲೇ, ಕೋಲ್ಡ್ ನೀರು ಐಸ್ ಕ್ಯೂಬ್ ಹಾಕೋದ್ರಿಂದ ಬೇಗನೆ ಬೆಣ್ಣೆ ಬಂದ್ಬಿಡುತ್ತೆ. ಅಂದರೆ ಕೋಲ್ಡು ಆಗೋದ್ರಿಂದ ಬೇಗ ಬೆಣ್ಣೆ ನಮಗೆ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಗ್ರೈಂಡ್ರ್ ಆಗ್ತಾಯಿದೆ. ನಾವು ಇಷ್ಟನ್ನು ನಾವೇನಾದರೂ ಮಿಕ್ಸಿಲಿ ಹಾಕೋಬೇಕು ಅಂದರೆ ಒಂದು ಐದರಿಂದ ಆರು ಟೈಮ್ ಹಾಕೋಬೇಕಾಗುತ್ತೆ. ಆದರೆ ಗ್ರೈಂಡ್ರಲ್ಲಿ ನಮಗೆ ಒಂದೇ ಸಲಿಗಾಗುತ್ತೆ. ಗ್ರೈಂಡ್ರಿಲ್ಲ ಅಂದರೆ ಏನು ಮಾಡೋಕ್ಕಾಗಲ್ಲ, ಮಿಕ್ಸಿಲೇ ನೀವು ಮಾಡ್ಕೊಬೋದು. ಬಟ್ ಗ್ರೈಂಡರ್ ಇರಲಿ ಇರೋದ್ರಿಂದ ಗ್ರೈಂಡ್ರ್ ಇರೋರು ಈ ಥರ ಈ ಟಿಪ್ಸ್ನ ಯೂಸ್ ಮಾಡ್ಕೊಳ್ಳಿ ಅಂತ ತೋರಿಸ್ತಾ ಇದ್ದೀನಿ ಅಷ್ಟೇ. ಈ ಟಿಪ್ಸ್ ಇಷ್ಟ ಆದರೆ ನಿಮಗೆ ಒಂದು ಕಮೆಂಟ್ ಮಾಡಿ ಟಿಪ್ಸ್ ಚೆನ್ನಾಗಿತ್ತು ಅಂತ. ನೋಡಿ ಇವಾಗ ನಾನು ಇಷ್ಟು ಫಸ್ಟ್ ಟೈಮ್ ಫಸ್ಟು ಒಂದು ಬ್ಯಾಚ್ ಹಾಕ್ಕೊಂಡಿದ್ದೆ ಅನ್ನಲ್ಲ, ಫಸ್ಟ್ ಒಂದು ಬ್ಯಾಚಲ್ಲಿ ಬೆಣ್ಣೆ ಎಷ್ಟು ಚೆನ್ನಾಗಿ ಬಂದಿದೆ. ನಾವು ಬೆಣ್ಣೆನೂ ಅಷ್ಟೇ, ನಾನು ಆಲೇ ಆಲ್ಮೋಸ್ಟ್ ಒನ್ ಇಯರ್ ಮೇಲೆ ಆಯಿತು, ಒನ್ ಒನ್ ಆ್ಯಂಡ್ ಹಾಫ್ ಇಯರೇ ಆಯಿತು ನಾನು ಹೊರಗಡೆಯಿಂದ ಯಾವುದೇ ಬೆಣ್ಣೆ ತರಲ್ಲ. ಮನೆಯಲ್ಲೇ ಹಾಲನ್ನ ಕಾಯಿಸಿಟ್ಕೊಂಡು ಬೆಣ್ಣೆನ ತೆಗೆದು ತುಪ್ಪ ಮಾಡ್ತೀನಿ. ತುಪ್ಪನೂ ಅಷ್ಟೇ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ಇದು ಎಲ್ಲ ಪಾಕೆಟಲ್ಲೂ ನಮಗೆ ಬೆಣ್ಣೆ ಬರೋದಿಲ್ಲ, ರೆಡ್ ಪಾಕೆಟ್ ಹಾಲು ಬರುತ್ತಲ್ಲ ಆ ಪಾಕೆಟಲ್ಲಿ ಮಾತ್ರ ನಮಗೆ ಕೆನೆನ ನಾವು ಚೆನ್ನಾಗಿ ಕಾಯಿಸ್ಕೋಬೇಕು ಹಾಲನ್ನ. ಫಸ್ಟು ಹಾಲು ಚೆನ್ನಾಗಿ ಕುದಿ ಬರ್ತಾಯಿದೆ ಅನ್ನುವಾಗ ಸ್ಲಿಮ್ ಮಾಡಿಬಿಟ್ಟು ಒಂದು ಐದರಿಂದ ಹತ್ತು ನಿಮಿಷ ಸಿಮ್ಮಲ್ಲಿ ಬಿಟ್ಬಿಡಬೇಕು ನಾವು ಹಾಲನ್ನ. ಅವಾಗ ಏನಾಗುತ್ತೆ, ಚೆನ್ನಾಗಿ ಕೆನೆ ಬರುತ್ತೆ. ಅದನ್ನು ತಣ್ಣಗಾದ್ಮೇಲೆ ಫ್ರೀಝರಲ್ಲಿ ಒಂದು ಮೂರಿಂದ ನಾಲ್ಕು ಅವರ್ ಬಿಟ್ಟ ಮೇಲೆ ಕೆನೆ ಫುಲ್ ಅಂತೂ ಗಟ್ಟಿ ಅಂದರೆ ಗಟ್ಟಿ ಕೆನೆ ಬರುತ್ತೆ. ಅದನ್ನು ನೀವು ಎತ್ತಿ ಸ್ಟೋರ್ ಮಾಡಿ ಇಡಬೇಕು ಫ್ರೀಝರಲ್ಲಿ. ಫ್ರೀಝರಲ್ಲಿ ನೀವು ಸ್ಟೋರ್ ಮಾಡ್ಕೊಂಡು ಬಂದರೆ ನೀವು ಫಿಫ್ಟೀನ್ ಡೇಸ್ಗೆ ಇಲ್ಲ ಒಂದು ಮಂತಿಗೆ ಒಂದು ಸಲ ನೀವು ಈ ಥರ ಬೆಣ್ಣೆ ತೆಕ್ಕೊಂಡು ಮನೇಲೇ ನೀವು ಆರಾಮ್ಸೆ ತುಪ್ಪ ಮಾಡ್ಕೊಬೋದು. ನೋಡಿ ಆಲ್ಮೋಸ್ಟ್ ಬಂದಿದೆ ಬೆಣ್ಣೆ, ಇವಾಗ ತೋರಿಸ್ತಾ ಇದ್ದೀನಿ. ಒಬ್ಬೊಬ್ಬರಿಗೆ ಡೌಟ್ ಇರುತ್ತೆ, ನನಗೆ ಡೌಟ್ ಇತ್ತು, ಹೌದಾ ಬರುತ್ತಾ ಗ್ರೈಂಡ್ರಲ್ಲಿ ಹೆಂಗೋ ಏನೋ ಅಂತ ಹೇಳ್ಬಿಟ್ಟು, ಯಾ ಏನೋ ಫೇಕ್ ವೀಡಿಯೋ ಮಾಡ್ತಾರೆ ಬೆಣ್ಣೆನೇ ಹಾಕ್ಬಿಟ್ಟು ಈ ಥರ ಅಂತೇಳಿ ಅಂದ್ಕೊಂಡಿದ್ದೆ. ಬಟ್ ಇಲ್ಲ, ನಾನೇ ಟ್ರೈ ಮಾಡಿದಾಗ ಗೊತ್ತಾಯಿತು ಬರುತ್ತೆ ಅಂತ. ಅದಕ್ಕೆ ಫಸ್ಟು ಒಂದು ಸ್ವಲ್ಪ ಹಾಕಿ ನೋಡಿದೆ, ಬಂತು. ನೋಡಿ ಇವಾಗ ಆಲ್ಮೋಸ್ಟು ಬೆಣ್ಣೆ ಬಂದಿದೆ.
ಈ ಥರ ನೀವು ಕೂಡ ಮನೇಲಿ ಟ್ರೈ ಮಾಡಿ ಬೆಣ್ಣೆನ ಆರಾಮಾಗಿ ಯಾವುದೇ ಕೈಗಳು ಗಲೀಜಿಲ್ದಂಗೆ ಕೆಲಸ ಕಮ್ಮಿ ಮಾಡಿಕೊಂಡು ನೀವು ಬೆಣ್ಣೆನ ಮಾಡ್ಕೊಳ್ಳಿ. ಇನ್ನೊಂದು ಸ್ವಲ್ಪ ಗಟ್ಟಿ ಆಗಬೇಕು, ಅದಕ್ಕೆ ಇನ್ನೊಂದು ಸ್ವಲ್ಪ ಆನ್ ಮಾಡಿದ್ದೀನಿ. ಗೊತ್ತಾಗ್ಬಿಡುತ್ತೆ ಬೆಣ್ಣೆ ಬಂದ ತಕ್ಷಣ ನೋಡಿ, ಒಂಥರ ಮಜ್ಜಿಗೆ ಥರ ಸಪ್ರೇಟ್ ಆಗುತ್ತೆ, ಬೆಣ್ಣೆ ಗಟ್ಟಿ ಅಂಶನೇ ಸಪ್ರೇಟ್ ಆಗುತ್ತೆ. ಆವಾಗ ನಮಗೆ ಬೆಣ್ಣೆ ಬಂದಿದೆ ಅಂತೇಳಿ ಗೊತ್ತಾಗುತ್ತೆ. ಮತ್ತು ಫ್ರೆಂಡ್ಸ್, ಏನಾದ್ರೂ ಬೇರೆ ಥರ ವೀಡಿಯೋ ಬೇಕು ಅಂದರೆ ಕಮೆಂಟ್ ಮಾಡಿ, ಏನಾದರೂ ಕ್ವಶನ್ಗಳಿದ್ದರೆ ಕಮೆಂಟ್ ಮಾಡಿ, ಏನಾದ್ರೂ ಬೇಸಿ ಅಂದರೆ ಯಾವುದಾದ್ರೂ ಬೇಸಿಕ್ ಮೇಲೆ ವೀಡಿಯೋ ಮಾಡಬೇಕು ಅಂತಂದರೆ ಯಾವುದಾದ್ರು ಆ ಥರ ಏನಾದರೂ ಇತ್ತು ಅಂದರೆ ಕಮೆಂಟ್ ಮಾಡಿ. ನಾನು ಅದ್ರ ಬಗ್ಗೆ ಸರ್ಚ್ ಮಾಡಿ ಖಂಡಿತ ವೀಡಿಯೋ ಮಾಡ್ತೀನಿ. ನಿಮಗೇನಾದ್ರೂ ಡೌಟ್ಸ್ಗಳಿದ್ದರೂ ಕೂಡ ಕಮೆಂಟ್ ಮಾಡಿ ತಿಳಿಸಿ, ನಾನು ಎಲ್ಲದಕ್ಕೂ ಕೂಡ ಆನ್ಸರ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಯಾರು ಕಮೆಂಟೇ ಮಾಡ್ತಾಯಿಲ್ಲ, ಯಾಕೆ ಯಾರು ವೀಡಿಯೋ ನೋಡಿ ವೀಡಿಯೋ ನೋಡ್ತೀರಾ ಬಟ್ ಕಮೆಂಟ್ ಮಾಡ್ತಿಲ್ಲ, ಪ್ಲೀಸ್ ಎಲ್ಲರೂ ಕಮೆಂಟ್ ಮಾಡಿ. ನಾನು ಕೂಡ ಅದೇನೇ ತಪ್ಪು ಮಾಡ್ತಿರೋದು, ಎಲ್ಲರೂ ವೀಡಿಯೋನೂ ನೋಡ್ತೀನಿ ನಾನು, ಎಲ್ಲ ಅಂದ್ಕೊಂಡಿದ್ದಾರೆ ವೀಡಿಯೋಗಳು ನೋಡ್ತಿಲ್ಲ ಅಂತ. ಖಂಡಿತ ಎಲ್ಲರೂ ವೀಡಿಯೋನೂ ನೋಡ್ತೀನಿ, ಬಟ್ ಕಮೆಂಟ್ ಮಾಡೋದು ನಾನು ಮರಿತಾ ಇದ್ದೀನಿ ಅಷ್ಟೇ. ಕಮೆಂಟ್ ಒಂದೊಂದು ಸಲ ಮಾಡ್ತೀನಿ ಎಲ್ರಿಗೂ, ಬಟ್ ಒಂದೊಂದು ಸಲ ಮಾಡಲ್ಲ. ನೋಡಿ, ನನಗೆ ಇಷ್ಟು ದಪ್ಪ ದಪ್ಪ ಉಂಡೆ, ಐದು ಉಂಡೆ ಬೆಣ್ಣೆ ಬಂದಿದೆ. ಅಂದರೆ ಆಲ್ಮೋಸ್ಟು ಒಂದೊಂದು ಉಂಡೆ ಒಂದು ಹತ್ತತ್ರ ಒಂದು ಅರ್ಧ ಕೆ ಜಿ ಅಷ್ಟಷ್ಟು ಬರುತ್ತೆ. ಅಂದರೆ ನನಗಿಲ್ಲಿ ಎರಡು ಎರಡೂವರೆ ಕೆ ಜಿಯಷ್ಟು ಬೆಣ್ಣೆ ಬಂದಿದೆ. ಇದರಲ್ಲಿ ನನಗೆ ಒಂದು ಕೆ ಜಿಯಷ್ಟು ತುಪ್ಪನೇ ಸಿಕ್ಕಿತ್ತು. ಕರೆಕ್ಟಾಗಿ ಒಂದು ಕೆ ಜಿ ತುಪ್ಪ ಬಂದಿತ್ತು ಫ್ರೆಂಡ್ಸ್.